ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಭಾವಚಿತ್ರದ ಮೆರವಣಿಗೆಯನ್ನು ಮುಗಿಸಿ ಗುರುಭವನದಲ್ಲಿ ಸಭಾ ಕಾರ್ಯಕ್ರಮದಲ್ಲಿ.
ಜನಾಂಗದವನು ಇವತ್ತು ಮಹರ್ಷಿ ವಾಲ್ಮೀಕಿ ಆಗಿದ್ದಾನೆ. ಅವು ಮಹರ್ಷಿ ವಾಲ್ಮೀಕಿ ಹೇಗಾದ್ರು? ಮಹರ್ಷಿ ವಾಲ್ಮೀಕಿ ಇದ್ದಂತ ಶಕ್ತಿ ಯಾವುದು? ಆ ಮಹರ್ಷಿ ವಾಲ್ಮೀಕಿಯವರನ್ನ ಯಾವ ರೀತಿ ಅರ್ಥಪೂರ್ಣವಾಗಿ ಪರಿವರ್ತನೆ ಮಾಡಿದ್ರು? ತಾನಾಗಿಯೇ ವ- ಮಹರ್ಷಿ ವಾಲ್ಮೀಕಿ ಪರಿವರ್ತನೆ ಆಗಲಿಲ್ಲ. ನಾರದರ ಒಂದು ಮಾತಿನಿಂದ ಅವರು ಅವರ ಜೀವನ ಕ್ರಮವನ್ನೇ ಸುಧಾರಣೆಗೆ ತಂದ್ಕೊಂಡ್ರು. ಯಾವ ರೀತಿ ಅಂತ ಉಪನ್ಯಾಸಕದ ಮೂ- ಮೂಲಕ ನೀವು ಕೇಳ್ಕೊಂಡಿದ್ದೀರಾ. ಅದೇ ತರ ನಾವು ಹೇಳ್ಬೇಕಾಗಿದ್ದು, ಬೇಡ ಜನಾಂಗದಲ್ಲಿ ಜ- ಜನಿಸಿ ಅವರು ಬೇಡ ಕುಲದಲ್ಲಿಯೇ ಇದ್ಕೊಂಡು ಅವರು ಕೊಲೆ ಸುಲಿಗೆಗಳನ್ನ ಮಾಡಿ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ರು. ಅವರು ನಂತರವಾಗಿ ಅವರ ತಂದೆ ತಾಯಿಗಳನ್ನ ಹೋಗಿ ಕೇಳ್ತಾರೆ, ಪಾಪ ಪರಿಹಾರವನ್ನ ನೀವು ಪಾಲುದಾರರಾಗ್ತೀರಾ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ನಾವು ಪಾಪ ಪರಿಹಾರದಲ್ಲಿ ನಿನಗೆ ಪಾಲಿ ಪಾಲಾಗುವುದಿಲ್ಲ, ನಿಮ್ಮ ಒಂದು ಕಷ್ಟಕ್ಕೆ ನಾವು ಬರುವುದಿಲ್ಲ, ನೀನು ನಮ್ಮನ್ನು ಸಾಕಬೇಕೇ ಹೊರತು ನಿನ್ನ ಪಾಪದಲ್ಲಿ ನಾವು ಭಾಗಿಯಾಗುವುದಿಲ್ಲ ಅಂತ ಹೇಳ್ತಾರೆ. ಆ ಒಂದು ಕ್ಷಣದ ಮಾತು ಅವತ್ತಿನ ಜೀವನ ಕ್ರಮವನ್ನೇ ಅವರು ಚೇಂಜಸ್ ಅನ್ನ ಮಾಡಿ ಬದಲಾವಣೆಯನ್ನ ತಂದ್ಕೊಳ್ತಾರೆ. ಯಾವ ರೀತಿ ಬದಲಾವಣೆ? ಅವತ್ತು ಅಂದಿನ ಕಾಲದಲ್ಲಿ ಅವರಿಗೆ ಮರ ಮರ ಅನ್ನುವ ಒಂದು ಜಪದಿಂದ, ಆ ತಪಸ್ಸಿನಿಂದ ರಾಮಾಯಣವನ್ನ ಬರೀಲಿಕ್ಕೆ ಸಾಧ್ಯ ಆಯ್ತು. ಇಲ್ಲ ಅಂದಿದ್ರೆ ರಾಮಾಯಣವನ್ನ ಬರೀಲಿಕ್ಕೆ ಆಗ್ತಾ ಇರ್ಲಿಲ್ಲ. ಎಷ್ಟೋ ಜನಗಳು ಹೇಳ್ತಾರೆ, ರಾಮಾಯಣದಲ್ಲಿ ನೀತಿ ಕಥೆಗಳನ್ನ ತಿಳ್ಕೋಬೇಕು, ಓದ್ಬೇಕು ಅಂತ. ಆದ್ರೆ ಆ ರಾಮಾಯಣವನ್ನ ಬ- ಬರೆಯೋದು ಅಷ್ಟು ಸುಲಭ ಅಲ್ಲ. ನಮ್ಮ ಸಮುದಾಯ, ವಾಲ್ಮೀಕಿ ಸಮುದಾಯದಲ್ಲಿ ಇಂತಹ ಒಬ್ಬ ಮಹಾನ್ ವ್ಯಕ್ತಿ ಈ ರಾಮಾಯಣವನ್ನು ಬರೆದಿದ್ದಾರೆ ಅಂತ ಹೇಳಿದ್ರೆ ನಾವು ಪುಣ್ಯವಂತರು ಅಂತ ಹೇಳ್ಬೇಕು. ಯಾಕಂದ್ರೆ ನಮ್ಮ ರಾಮಾಯಣವನ್ನು ತಿಳಿಸಿಕೊಟ್ಟಂತ ಮಹಾನ್ ಆದಿಕವಿ ಇವರು. ಆದಿಕವಿ ಹೇಗಾದ್ರು? ಒಬ್ಬ ನಾರದ ಮುನಿಯಿಂದ ಅವರ ಪರಿವರ್ತನೆ ಆಗಿರ್ತಕ್ಕಂಥ ಜೀವನ ಕ್ರಮಗಳನ್ನ ನಮ್ಮ ಜೀವನದಲ್ಲೂ ಅಳಸ್ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾ, ಈಗ ನಾವು ಮಹರ್ಷಿ ವಾಲ್ಮೀಕಿ ಅವರಿಗೆ ಒಂದು ನಮನವನ್ನ ಸಲ್ಲಿಸ್ತಾ, ಆ ಮಹರ್ಷಿ ವಾಲ್ಮೀಕಿಗೆ ಜಯವಾಗಲಿ ಅಂತ ಹೇಳ್ತಾ, ಈ ಒಂದು ಸಣ್ಣದಾದಂತ ಈ ಒಂದು ಆ, ಅತಿ ಅವಧಿಯಲ್ಲಿ ಈ ಒಂದು ತಿಂಗಳ ಹಿಂದೆ ಆ, ಈ ಒಂದು ತಿಂಗಳ ವಿದ್ಯಮಾನಗಳಲ್ಲಿ ನಾವು ಈಗಾಗಲೇ ಮೀಸಲಾತಿ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ. ಆ ಮೀಸಲಾತಿ ಬಗ್ಗೆ ವಾಲ್ಮೀಕಿ ಜನಾಂಗದವರಿಗೆ ಮತ್ತು ನಮ್ದು ಆದಿವಾಸಿ ಬಡ ಕುಟುಂಬ, ಬುಡಕಟ್ಟು ಜನಾಂಗ ಅಂತ ಕರಿತೀವಿ. ಬುಡಕಟ್ಟು ಜನಾಂಗ ಬೇಡದವರು ಹಿಂದೆ ಕಾಡಿನಲ್ಲಿ ಗೆಡ್ಡು ಗೆಣಸು ಅವುಗಳನ್ನ ತಿನ್ಕೊಂಡು ನಮ್ಮ ಜೀವನವನ್ನ ನಾವು ಸಾಗಿಸ್ ಸಾಗಿಸ್ಕೊಳ್ತಾ ಇದ್ವಿ. ಅದೇ ತರನಾಗಿ ಸಾಮಾಜಿಕವಾಗಿ, ಆರ್ಥಿಕವಾಗಿ ನಾವಿನ್ನು ಸದೃಢವಾಗಿ ಇಲ್ಲ, ಸಬಲರಾಗಿಲ್ಲ. ಆ ಒಂದು ಕಾರಣಕ್ಕಾಗಿ ನಾವು ಸಬಲರಾಗಬೇಕು ಅಂತ ಅಂದ್ರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅಂತ ಅನ್ನೋದಾದ್ರೆ ನಮ್ಮ ಒಂದು ಮೀಸಲಾತಿಯನ್ನ ಕ- ಆ ಸರ್ಕಾರಕ್ಕೆ ಒಂದು ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ನಾವು ಸಬಲರಾಗುವವರೆಗೂ ನಮ್ಮ ಮೀಸಲಾತಿಯನ್ನ ಕೊ- ಇದು ಮಾಡ್ಬೇಕು. ಅವರು ಅನ್ಯಾಯವಾಗದಂತೆ, ಸರ್ಕಾರ ನಮ್ಮ ಜನಾಂಗಕ್ಕೆ ಅನ್ಯಾಯವಾಗದಂತೆ ಅವರು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನಂಗೆ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ವಾಲ್ಮೀಕಿ.
ಮುಖಂಡರಾದ ದಿನೇಶ್ ಬಾಬು ಅವರೇ, ಚನ್ಮಕ್ಕಣ್ಣವರೇ, ಪಾರ್ವತಿ ಅಕ್ಕನವರೇ, ಮತ್ತು ಈಗ ತಾನೇ ಸುದೀರ್ಘವಾಗಿ ತುಂಬ ಚೆನ್ನಾಗಿ ನಮ್ಮ ಕೃಷ್ಣಪ್ಪನವರು ವಾಲ್ಮೀಕಿಯವ್ರ ಬಗ್ಗೆ ಅವರ ಜೀವನನೇ ತೆರೆದಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಸ್ಪೀಚ್ ಕೇಳಲಿಕ್ಕೆ ತುಂಬ ಚೆನ್ನಾಗಿ, ಭಾಳ ಅರ್ಥಗರ್ಭಿತವಾಗಿ, ಭಾಳ ತುಂಬ ಚೆನ್ನಾಗಿ ಮಾತಾಡಿದರು. ಆಮೇಲೆ ಮತ್ತೆ ವೇದಿಕೆ ಮೇಲೆ ನಮ್ಮ ದುರ್ಗಪ್ಪನವರೇ, ಮಂಜಣ್ಣವರೇ ಹಾಗೂ ಟಿ ಎಚ್ ಅವರೇ, ಎಲ್ಲರೂ, ಮತ್ತೆ ಈಗ ವೇದಿಕೆ ಮುಂಭಾಗದ ಎಲ್ಲ ಆ, ನಾಯಕ ಸಮಾಜದ ಮುಖಂಡರುಗಳೇ ಹಾಗೂ ಎಲ್ಲ ಅಧಿಕಾರಿಗಳೇ, ಅಧಿಕಾರಿ ವರ್ಗದವರೇ, ಇವತ್ತು ವಾಲ್ಮೀಕಿ ಜಯಂತಿ ಅಂದರೆ ನಮ್ಮ ಜೀವನಕ್ಕೆ ಒಂದು ಆಧಾರ ಅಂತ ಹೇಳ್ಬೋದು. ವಾಲ್ಮೀಕಿ ಅವರು ಏನು ಕೊಟ್ಟಿದ್ದಾರೆ ಕೊಡುಗೆ, ರಾಮಾಯಣ ಅಂತ ಹೇಳೋ ಒಂದು ಕೊಡುಗೆ, ಅದ್ರ ಮುಖಾಂತರ ನಮ್ಮ ಪೂರ ಜೀವನನೇ ನಾವು ಉಳಿಸ್ಕೋಬೋದು. ಬೇರೆ ಇನ್ನೇನು.
ಮನುಕುಲದ ಉದ್ಧಾರಕ್ಕೆ ಅವತರಿಸಿರ್ತಕ್ಕಂಥ ಒಬ್ಬ ದಾರ್ಶನಿಕ ಪುರುಷ. ಅವರನ್ನು ನಾವು ಮಹರ್ಷಿ ಅಂತ ಕರಿತೀವಿ, ಸಾಹಿತಿಗಳಲ್ಲ ಅವರು. ಇವತ್ತು ರಾಮ ಲಕ್ಷ್ಮಣರ ಭ್ರಾತೃತ್ವ, ಸಹೋದರತ್ವ, ವಾಲ್ಮೀಕಿ ಸುಗ್ರೀವನ ಬಾಂಧವ್ಯ, ರಾಮ ಸೀತೆಯ ದಾಂಪತ್ಯ, ಲಕ್ಷ್ಮಣ ಸೀತೆಯ ಒಂದು ಬಾಂಧವ್ಯ, ಇವನ್ನೆಲ್ಲವುಗಳನ್ನ ನಾವು ನೋಡಿದಾಗ ನಮ್ಮ ಬದುಕು ಯಾವ ರೀತಿ ಇರಬೇಕು ಅಂತ ಇಡೀ ಪ್ರಪಂಚಕ್ಕೆ ಕಲಿಸಿಕೊಟ್ಟ ಒಬ್ಬ ಒಬ್ಬ ವ್ಯಕ್ತಿ ಅಂತಂದ್ರೆ ಅದು ಮಹರ್ಷಿ ವಾಲ್ಮೀಕಿ. ಯಾಕೆಂದ್ರೆ ಒಂದು ಘಟನೆ, ಸೀತೆಯನ್ನ ಅಪಹರಣ ಮಾಡಿದಾಗ ಲಕ್ಷ ಲಕ್ಷ್ಮಣ ಸೀತೆ ಎಲ್ಲಿದ್ದಾಳೆ ಅಂತ ಹುಡುಕಕ್ಕೆ ಹೋದಾಗ ಹನುಮಂತ ಹೋಗಿ ಅಲ್ಲಿ ಕಾಲುಂಗ್ರವನ್ನ ತಂದಿರ್ತಾನೆ. ಆ ಕಾಲುಂಗ್ರವನ್ನು ನೋಡಿ, ಇದು ಹೌದು, ನನ್ನ ಸೀತಾಮಾತೆಯದೇ ಕಾಲುಂಗ್ರ ಅಂತ ಹೇಳ್ತಾನೆ. ಅಂದ್ರೆ ಲಕ್ಷ್ಮಣ ಬದುಕಿನುದ್ದಕ್ಕೂ ಸೀತೆಯನ್ನ ಮಖವನ್ನು ನೋಡದೆ ಕೇವಲ ಪಾದಗಳನ್ನು ನೋಡಿರ್ತಕ್ಕಂಥ ಒಬ್ಬ ವ್ಯಕ್ತಿ.